ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಮ್ಮನೇಲಿ ಇವತ್ತೇನು ಮಾಡ್ತಾಯಿದ್ದೀವಿ ಅಂದರೆ, ಯಾರಿಗೂ ಗೆಸ್ ಮಾಡೋಕ್ಕಾಗಲ್ಲ, ಹೇಳಿ ನೋಡೋಣ.
ಅಲ್ಲಾಡ್ಸ್ ಅಲ್ಲಾಡ್ಸ್ ಮಾಡ್ತಾ ಇದ್ದೆ.
ಗಿಣ್ಣು ಮಾಡ್ತಾಯಿದ್ದೀವಿ, ಗಿಣ್ಣು. ನನ್ನ ಗಂಡ ಇದನ್ನು ತಿನ್ನೋದಕ್ಕೋಸ್ಕರ ಎಲ್ಲಿಂದ ಎಲ್ಲಿಗೆ ಮಲ್ಲೇಶ್ವರಂಗೆ ಹೋಗ್ತಿದ್ದ. ಇವಾಗ ಮಕ್ಕಳ ಥರ ಹಠ ಮಾಡಿ ಮಾಡಿ ಮನೆಯಲ್ಲೇ ಮಾಡಿಸ್ಕೊಂಡಿದ್ದಾನೆ. ತಿನ್ನಬೇಕು ನಾನು, ತಿನ್ನಲೇಬೇಕು ನಾನು, ತಿನ್ನಲೇಬೇಕು ನಾನು ಅಂದ್ಬಿಟ್ಟು. ಅದಕ್ಕೆ ಏನಾದರೂ ಮಾಡುವಾಗ ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ತಿನ್ನೋದು ಅಭ್ಯಾಸ ನಮಗೆ. ಅದಕ್ಕೆ ಚೂರು ಬೆಲ್ಲನೂ ತಿನ್ಕೊತಾ ಇದ್ದೀವಿ. ಇಲ್ಲ ಅರ್ಧ ಲೀಟ್ರ್ ಹಾಲ್ಗೆ ಎಷ್ಟು 200 ಗ್ರಾಮ್ಗಿಂತ ಚೂರು ಕಮ್ಮಿ ಐತೆ ಬೆಲ್ಲ, ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗೆ ಕರ್ಗೋ ಥರ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಳಿ. ಗಿಣ್ಣು ಹಾಲಿಲ್ಲ, ಗಿಣ್ಣು ಹಾಲು ಇಲ್ದೇ ಗಿಣ್ಣು ಮಾಡ್ತಾ ಇರೋದು ಇವತ್ತು ನಾವು, ಪೌಡರ್ ಹಾಕ್ಕೊಂಡು. ಗೊತ್ತಾ, ನನಗೆ ಅಲ್ಲಾಡಿಸಿ ಕೈ ನೋವು ಬಂತು ಅಂತ ಇವನು ಅಲ್ಲಾಡಿಸ್ತಾ ಇದ್ದಾನೆ.
ಮಿಕ್ಸ್ ಮಾಡ್ತಾನೆ ಒಂದು ಅಲ್ಲಾಡ್ಸ್.
ಅದು ತಿರುಗ್ಸೋದೇ ತಾನೇ, ಅದು ಅಲ್ಲಾಡ್ಸೋದೇ ತಾನೇ, ಮತ್ತೆ ಇನ್ನೇನಂತಾರೆ ಅದನ್ನು?
ಡಬಲ್ ಮೀನಿಂಗ್ ಅರ್ಥ ಆಗುತ್ತೆ.
ಎಂಥದ್ದು ಇಲ್ಲ. ಅದು ಎಲ್ಲ ಬೆಲ್ಲ ಎಲ್ಲ ಕರ್ಗದ್ಮೇಲೆ ಸೋಸ್ಕೊಳ್ಳಿ, ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಮತ್ತು ಕಸ ಇರ್ತದೆ, ಅದಕ್ಕೋಸ್ಕರ ಬೇರೆ ಪಾತ್ರೆಗೆ ಸೋಸ್ಕೊತಾ ಇದ್ದೀವಿ. ನಮ್ಮ ಭಾಷೆ ಏನಾದರೂ ಡಬಲ್ ಮೀನಿಂಗ್ ಇದ್ದರೆ ಅದನ್ನು ಸೈಡ್ಗೆ ಇಟ್ಬಿಡಿ, ಡಬಲ್ ಮೀನಿಂಗ್ ಅರ್ಥ ಮಾಡ್ಕೋಬೇಡಿ ದಯವಿಟ್ಟು. ಇವಾಗ ಇಲ್ಲಿ ನಾವು ಗಿಣ್ಣು ಮಾಡೋದಕ್ಕೆ ಗಿಣ್ಣು ಪೌಡರ್ ಸಿಗುತ್ತೆ, ಅದನ್ನು ಹಾಕ್ಕೊತಾ ಇದ್ದೀವಿ. ಗಿಣ್ಣು ಹಾಲಂತೂ ಇವಾಗ ಬೆಂಗಳೂರಲ್ಲಿ ಯಾರೂ ಕೊಡೋದು ಇಲ್ಲ, ಸಿಗೋದು ಇಲ್ಲ. ಅದಕ್ಕೋಸ್ಕರ ಪೌಡರೇ ಗಟ್ಟಿ, ಪೌಡರ್ ಹಾಕ್ಕೊಂಡೇ ಮಾಡ್ಕೋಬೇಕು. ಹೆಂಗಾಗುತ್ತೆ ನೋಡೋಣ, ಫಸ್ಟ್ ಟೈಮ್ ಮಾಡ್ತಾ ಇರೋದು, ತಿಂದಮೇಲೆ ಹೇಳ್ತೀವಿ ಹೆಂಗಾಗಿದೆ ಅಂತ. ಅದನ್ನು ಹಾಕೊಂಡ್ಮೇಲೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ ಗಂಟಿಲ್ದಂಗೆ. ಎಷ್ಟು ಈಸಿ ಅಂದರೆ ಹಿಂಗೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಮಾಡ್ಕೋಬೋದು ಗಿಣ್ಣು. ಆದರೆ ಅದು ಕೂಲ್ ಆಗೋದಕ್ಕೆ ಬಿಡಬೇಕಲ್ಲ, ಅದಕ್ಕೆ ಟೈಮ್ ಹಿಡಿಯೋದು. ಇನ್ನೇನು ಮಾಡೋದಕ್ಕೂ ಕಷ್ಟ ಇಲ್ಲ, ತಿನ್ನೋದಕ್ಕೂ ಕಷ್ಟ ಇಲ್ಲ. ಅದು ಇಟ್ಬಿಟ್ಟು ಆದಮೇಲೆ ಇಟ್ಬಿಟ್ಟು ವೆಯ್ಟ್ ಮಾಡಬೇಕಲ್ಲ, ಅದೇ ಕಷ್ಟ. ಅದಕ್ಕೆ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ನೀರೇನು ಬೇಡ, ಚೂರಷ್ಟೇ ತಳದಲ್ಲೇ ನೀರು ಹಾಕ್ಕೊಂಡು, ಇದು ಕೆಳಗಡೆ ಇಡೋದಕ್ಕೆ ಪ್ಲೇಟ್ ಥರ ಏನೂ ಇರಲಿಲ್ಲ, ಅದಕ್ಕೆ ನಾನು ಇಡ್ಲಿ ಪಾತ್ರೆನ ಇಟ್ಕೊತಾ ಇದ್ದೀನಿ. ಇಡ್ಲಿ ಪ್ಲೇಟು, ಪಾತ್ರೆ ಅಲ್ಲ, ಇಡ್ಲಿ ಪ್ಲೇಟೇ ಇಟ್ಕೊತಾ ಇದ್ದೀನಿ. ಇಟ್ಬಿಟ್ಟು ಅದ್ರ ಮೇಲ್ಗಡೆ ಇದನ್ನು ಇಟ್ಬಿಟ್ರೆ ಮಿಕ್ಸ್ ಮಾಡಿರೋದನ್ನು ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿ ಅದಕ್ಕೇನು ವಿಸಿಲ್ ಹಾಕೋದೇನು ಬೇಡ. 20 ನಿಮಿಷ, 20 ನಿಮಿಷ ಅಷ್ಟೇ ತಾನೇ ಬೇಯಿಸಿದ್ದು, ಕರೆಕ್ಟಾಗಿ 20 ನಿಮಿಷ ಅಷ್ಟೇ ಬಿಟ್ಬಿಡಿ. ಅದ್ರ ಪಾಡಿಗೆ ಲೋ ಫ್ಲೇಮಲ್ಲಿ ಆಗ್ಬಿಡುತ್ತೆ.
ಅದಾದಮೇಲೆ ಮತ್ತೆ ತಣ್ಣಗಾಗೋದಕ್ಕೆ 3 ಅವರ್ ಬಿಟ್ಟು ಮತ್ತೆ 1 ಅವರ್ ಫ್ರಿಜ್ಜಲ್ಲಿಟ್ಟು ತೆಗ್ದಿರೋದು ಇದನ್ನು. ತೆಗೆದ್ಮೇಲೆ ಈ ರೀತಿ ಬಂದಿದೆ ನೋಡಿ ಗಿಣ್ಣು. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನೋಡ್ತಿದ್ರೆ ಅಲ್ಲೇ ಎಲ್ಲನೂ ಎತ್ಕೊಂಡು ತಿನ್ಬಿಡೋಣ ಅಂತ ಬಾಯಲ್ಲಿ ನೀರು ಬರ್ತಾಯಿತ್ತು. ನನ್ನ ಗಂಡ ಅಂದು ಎಷ್ಟೊತ್ತಿಗೆ ಬಾಯಿಗೆ ಹಾಕ್ತೀನಪ್ಪ ಅನ್ನಿಸ್ತಾಯಿತ್ತು. ಏಲಕ್ಕಿ ಪುಡಿ ಎಲ್ಲ ಒಂದು ಕಡೆ ಕೂತ್ಕೊಂಡ್ಬಿಟ್ಟಿದೆ. ಅದು ಇನ್ನೇನು ಅಲ್ಲ, ಏಲಕ್ಕಿ ಪುಡಿ ಹಾಕಿದ್ನಲ್ಲ ಅಲ್ಲಿ ಮಿಕ್ಸ್ ಮಾಡೋವಾಗ ಏಲಕ್ಕಿ ಪುಡಿನೇ ಹೇಳಲಿಲ್ಲ ನಾನು, ಏಲಕ್ಕಿ ಪುಡಿನೂ ಹಾಕಿದ್ದೆ, ಅದು ಆ ಥರ ಕೂತಿದೆ. ಕೇಕ್ ಕಟ್ ಮಾಡ್ತಾ ಇದ್ದಾರೆ ಇವಾಗ ನನ್ನ ಗಂಡ. ಕೇಕಲ್ಲ, ಗಿಣ್ಣು ಕಟ್ ಮಾಡ್ತಾ ಇದ್ದಾರೆ. ಎಷ್ಟು ಸಾಫ್ಟಾಗಿದೆ ನೋಡಿ, ಬಾಯಲ್ಲಿಟ್ಟರೆ ಹಂಗೆ ಕರಗುತ್ತೆ. ಯಾರ್ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತೈತೆ ನಿಜ ಹೇಳಿ ಗಿಣ್ಣು ನೋಡಿಬಿಟ್ಟು. ಇಷ್ಟು ಪೀಸ್ಗೆ ಮಲ್ಲೇಶ್ವರಮಲ್ಲಿ 40 ರೂಪಾಯಿ ಒಂದು ಕಪ್ ಒಳಗಡೆ ಹಾಕಿ ಕೊಡ್ತಿದ್ರು. 40 ರೂಪಾಯಿ ಕೊಟ್ಟು ತಿನ್ಕೊಂಡು ಬರ್ತಿದ್ದೋ ನಾವೇ. ನಾವೇ ದುಡ್ಡು ಕೊಟ್ಟು ತಿಂದಿದ್ದೀವಿ 40 ರುಪೀಸು. ಸೇಮ್ ಟೇಸ್ಟು, ಅಲ್ಲಿ ಏನು ಟೇಸ್ಟ್ ಇತ್ತು ಅದೇ ಟೇಸ್ಟೇ ಬಂದಿದೆ, ಏನೂ ಹೆಚ್ಚು ಕಮ್ಮಿ ಆಗಿಲ್ಲ. ಸಖತ್ತಾಗೈತೆ ಮಾತ್ರ. ನಿಮಗೂ ಬೇಕಾ? ಕಪ್ಗೆ 30 ರೂಪಾಯಿ ಕೊಡಿ, ಕೊಡ್ತೀವಿ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ, ಸುಳ್ಳು ಹೇಳೋದಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಬಾಯಲ್ಲಿ ನೀರು ಕುಡ್ಕೊಳ್ಳಿ, ಯಾರಿಗೂ ಕೊಡಲ್ಲ. ತಗೊಳ್ಳಿ, ಟೇಸ್ಟ್ ಮಾಡ್ಕೊಳ್ಳಿ.